ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಕಟಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕಟಕ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅಲ್ಲಿ ನೆಮ್ಮದಿಯ ನಿಟ್ಟುಸಿರು ಎಂಬಂಥ ಒಂದು ವಾಕ್ಯ ಬಂದಿದೆ. ಚತುರ್ಗ್ರಹಗಳಿಂದ ನಿಮಗೆ ಜೀವನ ಹಸಿರು ಎಂಬಂಥ ವಾಕ್ಯ. ನೆಮ್ಮದಿಯ ನಿಟ್ಟುಸಿರು, ಚತುರ್ಗ್ರಹಗಳಿಂದ ಜೀವನ ಹಸಿರು ಎಂಬಂಥ ವಾಕ್ಯ. ಯಾಕಂದರೆ ದೀರ್ಘಕಾಲದಿಂದ ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ಇದ್ದೇ ಇರಲಿಲ್ಲ. ಯಾವಾಗ ನಿಮಗೆ ಕಳೆದ ಒಂದು ಮೇ ತಿಂಗಳಲ್ಲಿ ಗುರುಬಲದ ಒಂದು ಮುಕ್ತಾಯ ಆಯಿತೋ, ಆ ಬಳಿಕ ಮೇನಿಂದ ಆರಂಭಿಸಿ ನಿಮಗೆ ಇಲ್ಲಿವರೆಗೂ ಹೆಚ್ಚಿನ ಗ್ರಹಗಳು ಯಾವುದು ನಿಮ್ಮ ಪರವಾಗಿ ಇರಲಿಲ್ಲ. ಅನೇಕ ಗ್ರಹಗಳ ವೈರುಧ್ಯವನ್ನು, ಅನೇಕ ರೀತಿಯ ಏರುಪೇರನ್ನು ನೀವು ನೋಡುತ್ತಾ ಬಂದಿದ್ದೀರ. ಈಗ ಸೆಪ್ಟೆಂಬರ್ನಲ್ಲಿ ನಿಮಗೆ ಶುಭ ಸೂಚನೆ, ಶುಭ ವಾರ್ತೆಗಳು ಇರ್ತವೆ. ಅಲ್ಲಿ ಆರಂಭದಲ್ಲೇ ನಿಮಗೆ ಮಂಗಳನ ಆಶೀರ್ವಾದ ಇರುವಂಥದ್ದು, ಶುಕ್ರನು ಸಹ ಪೂರಕವಾಗಿರುವಂಥದ್ದು. ಜೊತೆಗೆ ಅಲ್ಲಿ ವಿಶೇಷವಾಗಿ ಬುಧನ ಕೃಪೆ ಸಹ ನಿಮಗೆ ಈ ತಿಂಗಳ ಆರಂಭದಲ್ಲೇ ಬಹಳ ಉತ್ತಮವಾಗಿ ಬರುವಂಥದ್ದು. ಹಾಗಾಗಿ 3 ಅಥವಾ 4 ಗ್ರಹಗಳಿಂದ ನಿಮಗೆ ಉತ್ತಮ ಫಲಗಳು ಈ ತಿಂಗಳಲ್ಲಿ ಸಿಗುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಅನೇಕ ರೀತಿಯ ಪರಿವರ್ತನಾಶೀಲವಾದ ಉತ್ತಮ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಿ. ದೀರ್ಘಕಾಲದಿಂದ ಅನೇಕ ರೀತಿಯ ಏರುಪೇರುಗಳನ್ನು, ಅನಾರೋಗ್ಯ ಸಮಸ್ಯೆಗಳನ್ನು, ಶತ್ರು ಬಾಧೆ ಅಥವಾ ನಷ್ಟ ಕಷ್ಟಗಳನ್ನು ಅನುಭವಿಸುವಂತಹ ಕಟಕ ರಾಶಿಗೆ ಈಗ ಸೆಪ್ಟೆಂಬರ್ನಲ್ಲಿ ಅಲ್ಲಿ ವಿಶೇಷವಾಗಿ 17ಕ್ಕೆ ವಿಶೇಷವಾದ ಒಂದು ಘಟನೆ ಆಗುತ್ತೆ. ಅಲ್ಲಿ ಸೂರ್ಯನ ಪರಿವರ್ತನೆ. ಆ ಸೂರ್ಯನ ಪರಿವರ್ತನೆ ನಿಮಗೆ ಬಹಳ ಲಾಭದಾಯಕವೂ ಯಶದಾಯಕವೂ ಆಗಿರುತ್ತೆ. ಹಾಗಾಗಿ ಗ್ರಹರಾಜ ಅಥವಾ ಆತ್ಮಸ್ವರೂಪನಂಥ ಸೂರ್ಯನ ಒಂದು ಆಶೀರ್ವಾದ ಈ ತಿಂಗಳಲ್ಲಿ ನಿಮಗೆ ಸಿಗಲಿದೆ. ಹಾಗಾಗಿ ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿ ಒಂದೊಂದಾಗಿ ಗಮನಿಸಿದಾಗ, ಸೂರ್ಯನ ಆರಂಭದಲ್ಲಿ ನಿಮಗೆ 16ರವರೆಗೂ ಸೂರ್ಯನ ಒಂದು ವಿಶೇಷವಾದ ಏನೋ ಒಲವು ಇರುವುದಿಲ್ಲ. ಆ ಕಾಲದಲ್ಲಿ ನಿಮಗೆ ಕೆಲವೊಮ್ಮೆ 16ರವರೆಗೂ ಸಣ್ಣ ಪುಟ್ಟ ಏರುಪೇರುಗಳು, ಆರ್ಥಿಕವಾದ ನಷ್ಟ, ಕಣ್ಣು ಕಿವಿಗೆ ಸಂಬಂಧಪಟ್ಟ ಏನಾದರೂ ಒಂದು ನೋವು ಅಥವಾ ಅಲರ್ಜಿಗಳು ಕಾಣಿಸುವಂಥದ್ದು, ಜೊತೆಗೆ ಕುಟುಂಬದಲ್ಲಿ ಕಲಹಗಳು ಬರ್ಬೋದು, ಗಂಡ ಹೆಂಡತಿ ಮಧ್ಯೆ, ಸೋದರರ ಮಧ್ಯೆ ಕೌಟುಂಬಿಕ ಕಲಹ ಅಂತ ಹೇಳ್ತಾರೆ. ಅವೆಲ್ಲವೂ ಕಲಹಗಳ ಕಾರಣ ಎಲ್ಲ ಆಗುತ್ತೆ. ಆರಂಭದಲ್ಲಿ ರವಿ ನಿಮಗೆ ವಿರುದ್ಧವಾಗಿರ್ತಾನೆ. ಆದರೆ ಯಾವಾಗ 17ನೇ ತಾರೀಕಿಗೆ ಅಲ್ಲಿ ರವಿಯ ಪರಿವರ್ತನೆ ಕನ್ಯಾ ರಾಶಿಗೆ ಆಗುತ್ತೋ, ಕನ್ಯಾದಲ್ಲಿ ಬಂದಂಥ ರವಿಯಿಂದಾಗಿ ನಿಮಗೆ ವಿಶೇಷವಾದ ಲಾಭ ಜಯ ಇದೆ. ವ್ಯಾಪಾರ ಉದ್ಯಮ ಪ್ರಗತಿ, ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಸರ್ಕಾರ ಕೋರ್ಟ್ ಕಚೇರಿ ಕೆಲಸಗಳಾಗುವಂಥದ್ದು, ಮನೆ ಭೂಮಿ ಅಥವಾ ಹಿಂದೆ ವಿಚಾರಗಳು ಈಗ ಬೇಗನೆ ಕೈಗೂಡುವಂಥದ್ದು, ಯಾವುದೇ ರೀತಿಯ ಪ್ರಯತ್ನಗಳ ಸಫಲತೆ ಇದೆ. ಬಾಂಧವ್ಯ ಚೆನ್ನಾಗಿ ವೃದ್ಧಿ ಆಗುತ್ತೆ. ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಸೀಟು ಅಪೇಕ್ಷೆ ಪಟ್ಟಂತಹ ಒಂದು ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ ಸೀಟುಗಳು ಅಲಾಟ್ ಆಗುವಂಥದ್ದು ಮುಂತಾದ ಶುಭ ಸೂಚನೆಗಳು 17ರಿಂದ ಕಟಕ ರಾಶಿಯವರಿಗೆ ಆರಂಭ ಆಗುತ್ತೆ. ಜೊತೆಗೆ ಆರೋಗ್ಯ ಸಹ ಸುಧಾರಣೆ ಆಗಿರುತ್ತೆ ರವಿಯ ಒಂದು ಅನುಗ್ರಹದಿಂದ.
ಇನ್ನು ರವಿಯ ಬಳಿಕ ಮಂಗಳನ ವಿಚಾರ. ಮಂಗಳನು ನಿಮಗೆ ಪೂರಕವಾಗಿರ್ತಾನೆ. ಆರಂಭದಲ್ಲಿ 12ನೇ ತಾರೀಕುವರೆಗೂ ಅಪರೂಪಕ್ಕೆ ಸಿಗುವಂಥ ಮಂಗಳನ ಒಂದು ಆಶೀರ್ವಾದ ಸಹ ನಿಮಗೆ ಇರಲಿದೆ. ಹಾಗಾಗಿ ನಿಮಗೆ ಅಲ್ಲಿ ವಿಶೇಷವಾಗಿ ಆತನಿಂದ ಜಯ, ಯಶ, ಲಾಭ ಇದೆ. ವ್ಯಾಪಾರ, ಉದ್ಯಮ ಪ್ರಗತಿ, ಭೂಮಿ ಮನೆ ಕೊಳ್ಳುವಂಥ ಅವಕಾಶಗಳು ಒದಗಿ ಬರುವಂಥದ್ದು, ಅಥವಾ ಈ ಏನಾದರೂ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗುವಂಥದ್ದು, ದಾಯಾದಿ ಕಲಹ ಅಥವಾ ಕೌಟುಂಬಿಕ ಕಲಹಗಳು ಎಲ್ಲ ಪರಿಹಾರ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಆಶೀರ್ವಾದಗಳು ಮಂಗಳನು ನಿಮಗೆ ಕೊಡಲಿದ್ದಾನೆ. ಇದನ್ನು ಅಪರೂಪಕ್ಕೆ ಬರುವಂಥ ಅವಕಾಶ, ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಆ ಬಳಿಕ ಬುಧನ ವಿಚಾರ. ಬುಧನು ಸಹ ನಿಮಗೆ ಆರಂಭದಲ್ಲಿ ಪೂರಕವಾಗಿರ್ತಾನೆ. 14ರವರೆಗೂ ಬುಧನು ಇರುವಂಥ ಸಿಂಹರಾಶಿಯಲ್ಲಿ ನಿಮಗೆ ವಿಶೇಷವಾದ ಜಯ, ಲಾಭ, ಸುಖ ಬರಲಿದೆ. ವ್ಯಾಪಾರ, ಉದ್ಯಮ ಪ್ರಗತಿಯಾಗಲಿದೆ. ಆಕಸ್ಮಿಕ ಧನಲಾಭ ಜೊತೆಗೆ ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಏನಾದರೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಅಥವಾ ಅದನ್ನು ಎಕ್ಸ್ಪಾನ್ಷನ್ ಅಭಿವೃದ್ಧಿ ಮಾಡುವಂಥ ಅವಕಾಶಗಳು ಬರಲಿವೆ. ಇನ್ನು ಇದರಲ್ಲದೆ ಈ ಯಾರೋ ಯುವಕರು, ಸಾಧಕರು ಅಥವಾ ವಿದ್ಯಾರ್ಥಿಗಳು ಉದ್ಯೋಗ ಅಪೇಕ್ಷೆ ಪಡುವಂಥವ್ರು, ಉದ್ಯೋಗ ಹುಡುಕುವಂಥ ಅವರಿಗೆ ಶುಭ ಸೂಚನೆಗಳು ಅಥವಾ ಶುಭ ವಾರ್ತೆಗಳು ಈ ತಿಂಗಳಲ್ಲಿ ಬರಲಿವೆ. ಅಂತ ಕೆಲವರಿಗೆ ಆಫರ್ ಲೆಟರ್ ಬರ್ಬೋದು, ಕೆಲವರಿಗೆ ಸಿಲೆಕ್ಷನ್ ಲೆಟರ್ ಬರ್ಬೋದು, ಇನ್ನು ಇಂಟರ್ನ್ಶಿಪ್ ಮುಂತಾದ ಕೆಲವರಿಗೆ ಪ್ರಯತ್ನ ಮಾಡುವ ಅಂಥ ಅವಕಾಶಗಳು ಬರ್ಬೋದು. ಈ ರೀತಿ ಹಲವಾರು ಅವಕಾಶಗಳು ಈ ಬುಧನ ಅನುಗ್ರಹದಿಂದ ನಿಮಗೆ 14ನೇ ತಾರೀಕಿನವರೆಗೂ ಅತ್ಯದ್ಭುತವಾಗಿ ಚೆನ್ನಾಗಿ ಆರಂಭವಾಗುತ್ತೆ. ಇನ್ನು ಗುರುವಿನ ವಿಶೇಷ ನಿಮಗೆ ಒಲವೇನು ಇರುವುದಿಲ್ಲ. ಗುರುವು ನಿಮಗೆ ವರ್ಷ ಪೂರ್ತಿ ವಿರುದ್ಧವಾಗಿರುವ ಕಾರಣ ಗುರುವಿಂದ ನಿಮಗೆ ಕೆಲವೊಮ್ಮೆ ಅಡ್ಡ ಪರಿಣಾಮಗಳೇ ಬರ್ಬೋದಾಗಿದೆ. ಕಷ್ಟ ನಷ್ಟಗಳ ಸಾಧ್ಯತೆ, ಮನಸ್ಸಲ್ಲಿ ಖಿನ್ನತೆ, ಏಕಾಂಗಿತನ, ಒಂಟಿತನ ಬರುವಂಥದ್ದು, ಮಾತಿನಲ್ಲಿ ಸ್ವಲ್ಪ ನಿಮಗೆ ಒರಟುತನ ಬರುವಂಥದ್ದು, ಸಿಟ್ಟು, ಆತಂಕ, ಭಯ ಎಲ್ಲ ಹೆಚ್ಚಳಾಗುವಂಥದ್ದು, ಇತರರನ್ನು ನೀವು ನಿಂದೆ ಮಾಡುವಂಥದ್ದು, ದ್ವೇಷ ಮಾಡುವಂಥ ಘಟನೆಗಳಾಗುವಂಥದ್ದು. ಜೊತೆಗೆ ಆರೋಗ್ಯದಲ್ಲಿ ಸಹ ಕೆಲವೊಮ್ಮೆ ಸೂಕ್ಷ್ಮ ಪರಿಸ್ಥಿತಿ ಇರುತ್ತೆ. ಶೀತ, ನೆಗಡಿ, ಜ್ವರಗಳೆಲ್ಲ ಪದೇ ಪದೇ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ನಿಮಗೆ ಗುರುವಿನ ವೈರುಧ್ಯ ಆ ಬಗ್ಗೆ ನೀವು ಎಚ್ಚರವಾಗಿರಬೇಕು. ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಉತ್ತಮ ಸ್ಥಿತಿಯಲ್ಲಿರ್ತಾನೆ. ಆರಂಭದಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿಯೂ ಮತ್ತು 15ಕ್ಕೆ ನಿಮ್ಮಿಂದ ಧನಸ್ಥಾನದ ಎರಡನೇ ರಾಶಿಗೂ ಬರಲಿದ್ದಾನೆ. ಹಾಗಾಗಿ ಎರಡೂ ಸ್ಥಾನಗಳು ನಿಮಗೆ ಉತ್ತಮ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿವೆ. ಆರ್ಥಿಕವಾಗಿ ಯಾವುದೇ ಸಂಕಷ್ಟಗಳಿಲ್ಲ. ಹಣಕಾಸಿನ ಅರಿವು ಚೆನ್ನಾಗಿರುತ್ತೆ. ಆಕಸ್ಮಿಕ ಧನಲಾಭ ಬಹಳಷ್ಟು ಉತ್ತಮವಾಗಿರುತ್ತೆ. ಅದರಲ್ಲೂ 15ರ ಬಳಿಕ ಇನ್ನಷ್ಟು ನಿಮಗೆ ಬಲಯುತವಾದ ಶುಕ್ರನ ಬೆಂಬಲ ಬರುವ ಕಾರಣ ಹಲವಾರು ವಿಚಾರಗಳು ನಿಮಗೆ ಹಣಕಾಸಿನ ಸ್ಥಿರತೆ ಅಂದರೆ ಸ್ಟೆಬಿಲಿಟಿ ಬಹಳ ಚೆನ್ನಾಗಿರುತ್ತೆ. ಇನ್ನು ಶನಿ ಮಹಾರಾಜರು ಗಮನಿಸಿದಾಗ ಅವರಿಗೆ ವಕ್ರಗತಿಯಲ್ಲಿ ಇರ್ತಾರೆ. ಅವರು ನಿಮಗೆ ಈಗ ವಿರುದ್ಧವಾಗಿ ಸ್ಥಾನದಲ್ಲಿದ್ದರೂ ಸಹ ಈ ತಿಂಗಳಲ್ಲಿ ಅವರಿಂದ ನಿಮಗೆ ಹೆಚ್ಚಿನ ಏನು ಅಡ್ಡ ಪರಿಣಾಮಗಳು ಶನಿ ಮಹಾರಾಜರ ಇರುವುದಿಲ್ಲ. ಇನ್ನು ರಾಹು ಕೇತುಗಳು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾರೆ. ಅಲ್ಲಿ ರಾಹು ಅಷ್ಟಮದಲ್ಲಿಯೂ ಕೇತು ಧನದಲ್ಲಿ ಇರುವ ಕಾರಣ ನಿಮಗೆ ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ ಎಚ್ಚರಿಕೆ ಹೆಚ್ಚಬೇಕು. ಅನಿರೀಕ್ಷಿತವಾಗಿ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಆರೋಗ್ಯದಲ್ಲಿ ಏನೋ ಏರ್ಪೇರಾಗುವಂಥದ್ದು, ನೀರಿನಿಂದ, ಆಹಾರ ದೋಷದಿಂದ ಅಥವಾ ಇನ್ನಿತರ ಮೂಲಗಳಿಂದ ಆರೋಗ್ಯದಲ್ಲಿ ಏರ್ಪೇರಾಗುವಂಥದ್ದು. ಅದೇ ರೀತಿ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಇರುವಂಥದ್ದು, ಇವೆಲ್ಲ ಸಾಧ್ಯತೆ ರಾಹುಕೇತುಗಳ ಒಂದು ಪರಿಣಾಮದಿಂದ ಇರುತ್ತೆ. ಜೊತೆಗೆ ಮಾತಿನ ಚಕಮಕಿ, ಕಲಹ, ವೈರುಧ್ಯಗಳು ಆಗ್ಬೋದು, ಸೋದರರಲ್ಲಿ, ಮಿತ್ರರಲ್ಲಿ, ಬಂಧುಗಳಲ್ಲಿ ಆಗ್ಬೋದು. ಹಾಗಾಗಿ ಆ ಬಗ್ಗೆಯೂ ಎಚ್ಚರವನ್ನು ಗಮನಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿ ನವಗ್ರಹಗಳಲ್ಲಿ 8 ಗ್ರಹಗಳು ಅಂದರೆ ರವಿಯಿಂದ ಆರಂಭಿಸಿ ಕೇತುವಿನವರೆಗೆ ನಿಮಗೆ ಯಾವ್ಯಾವ ಗ್ರಹಗಳು ಯಾವ ರೀತಿ ಪರಿಣಾಮ ಸೆಪ್ಟೆಂಬರಲ್ಲಿ ಬೀರುತ್ತೆ ನೋಡಿದಾಗಿದೆ. ಈಗ ಅಲ್ಲಿ 9ನೇದಾಗಿ ಚಂದ್ರನ ವಿಚಾರ. ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ್ ನಿಮಗೆ ಯಾವ ದಿನಗಳಲ್ಲಿ ಸಹಾಯಕವಾಗಿದ್ದಾನೆ, ಯಾವ ದಿನಗಳು ಸ್ವಲ್ಪ ವಿರುದ್ಧವಾಗಿದ್ದಾನೆ ಅನ್ನೋದನ್ನು ಗಮನಿಸೋಣ.
ಆರಂಭದ ನಿಮಗೆ 1 ಸೆಪ್ಟೆಂಬರ್ 1 ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಮಾತಿನ ಚಕಮಕಿ, ಕಲಹ, ಅವಮಾನಕರ ಘಟನೆ ಆಗುವಂಥ ಸಾಧ್ಯತೆ ಬರುತ್ತೆ. 2, 3, 4, 5 ನಿರಂತರವಾಗಿ 4 ದಿನಗಳು, 2ರಿಂದ 5ರವರೆಗೆ 4 ದಿನಗಳಲ್ಲಿ ನಿಮಗೆ ಲಾಭ, ಜಯ, ಸುಖ ಇದೆ. ಅಲ್ಲಿ ವಿಶೇಷವಾಗಿ ಚಂದ್ರನ ಅನುಗ್ರಹ ನಿಮಗೆ ಇರುವಂಥದ್ದು. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಶುಭ ಫಲ, ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ, ಸಕ್ಸಸ್ ರೇಟ್ ಉತ್ತಮ ಇರುತ್ತೆ. ಆ ಬಳಿಕ 6, 7, 8, 9, 10, 6ರಿಂದ 10ರವರೆಗೆ ನಿಮಗೆ ಚಂದ್ರನ ಬೆಂಬಲ ನಿಮಗೆ ಕೊರತೆ ಇರುತ್ತೆ. ಆ 5 ದಿನಗಳಲ್ಲಿ ನಿಮಗೆ ವಿರೋಧವಾದ ಪರಿಣಾಮಗಳಾಗುವಂಥದ್ದು, ಶತ್ರುಗಳ ಕಾಟ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಯಾವುದೇ ನಿಮ್ಮ ಒಂದು ವಾಗ್ವಾದಗಳು ಸಾಧ್ಯತೆ ಇರುತ್ತೆ. ಜೊತೆಗೆ ದೂರ ಪ್ರಯಾಣದಲ್ಲಿ ಏನಾದರೂ ಕಲಹಗಳು ಆಗುವಂಥದ್ದು, ವಿಘ್ನಗಳು ಬರುವಂಥದ್ದು, ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು ಅಥವಾ ಆಸ್ಪತ್ರೆ ಖರ್ಚುಗಳೆಲ್ಲ ಬರುವಂಥದ್ದು ಈ 4ರಿಂದ 8ರವರೆಗೆ ಬರುತ್ತೆ. ಇನ್ನು 9, 10 ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. 9, 10ರಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇದೆ, ಆದರೆ ಆರ್ಥಿಕವಾದ ಖರ್ಚುಗಳು ಸ್ವಲ್ಪ ಜಾಸ್ತಿ ಬರುತ್ತೆ. ಇನ್ನು 11, 12 ನಿಮ್ಮ ಪಾಲಿಗೆ ಉತ್ತಮ ದಿನ, 13, 14 ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗಾಗಿ 11, 12, 13, 14ರಲ್ಲಿ ವಿಶೇಷವಾಗಿ ಕರ್ಮ ಮತ್ತು ಲಾಭ ಸ್ಥಾನದ ಚಂದ್ರನಿಂದಾಗಿ ಲಾಭ, ಸುಖ, ಜಯ ಇದೆ. ವ್ಯಾಪಾರ ಉದ್ಯಮ ಪ್ರಗತಿ, ಸರ್ಕಾರ ಕೋರ್ಟು ಕಚೇರಿ ಕೆಲಸಗಳ ಸಲೀಸಾಗಿ ಆಗುತ್ತೆ. ಜೊತೆಗೆ ದೀರ್ಘಕಾಲದ ಕನಸು ನನಸಾಗುವಂಥ ಅವಕಾಶ 11, 12, 13, 14ರಲ್ಲಿ ಬರಲಿದೆ. 15, 16 ಮಿಶ್ರ ಫಲಗಳ ಸೂಚನೆ, ಮಾತಿನ ಚಕಮಕಿ, ವೈರುಧ್ಯವಾದ ಘಟನೆಗಳಾಗುವಂಥದ್ದು, ವಸ್ತ್ರಾಭರಣ ಅಥವಾ ಇನ್ನಿತರ ಯಾವುದೇ ಅಮೂಲ್ಯವಾದ ವಸ್ತುಗಳು ಎಲ್ಲ ಕಳೆದು ಹೋಗುವಂಥದ್ದು. ಜೊತೆಗೆ ಯಾವುದೇ ರೀತಿ ನಿಮಗೆ ಹಿತಶತ್ರುಗಳ, ಗುಪ್ತಶತ್ರುಗಳ ಕಾಟ, ಯಾವುದೇ ರೀತಿಯ ಬೇಸರದ ದುಃಖದ ವಾರ್ತೆಗಳು ಸಹ ನಿಮಗೆ ಕಿವಿಗೆ ಬೀಳುವಂಥ ದಿನ ಆಗಿರುತ್ತೆ. 15, 16 ಅಷ್ಟೇನು ಉತ್ತಮವಾಗಿ ಇರುವುದಿಲ್ಲ. ಇನ್ನು 17, 18 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮ ರಾಶಿಗೆ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. 17, 18ರಲ್ಲಿ ನೀವು ಅಂದುಕೊಂಡಂತೆ ಬೇಗವಾಗಿ ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳು ಆಗಲಿವೆ. ಹಣಕಾಸಿನರು ಚೆನ್ನಾಗಿರುತ್ತೆ. ಆ ಬಳಿಕ 19ರಿಂದ 23, 20ರವರೆಗೂ 19, 20, 21 3 ದಿನಗಳಲ್ಲಿ ಸ್ವಲ್ಪ ವಿರುದ್ಧ ಪರಿಣಾಮಗಳು, ಕಷ್ಟ ನಷ್ಟಗಳ ಸೂಚನೆ, ವ್ಯಾಪಾರ ಉದ್ಯಮದಲ್ಲಿ ಕೊರತೆ, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಘ್ನ ಅಡೆತಡೆಗಳು 19, 20, 21ರಲ್ಲಿ ಬರ್ಬೋದು. 22, 23 ಮತ್ತೊಮ್ಮೆ ಉತ್ತಮವಾದ ಫಲಿತಾಂಶ. 22, 23ರಲ್ಲಿ ಎಲ್ಲ ಕಾರ್ಯ ಸಿದ್ಧಿಯಾಗುತ್ತೆ. ಹಣಕಾಸಿನವರು ಚೆನ್ನಾಗಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಉತ್ತಮವಾದ ಲಾಭ ಆದಾಯ ಬರುತ್ತೆ. 24ರಿಂದ 28 ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. 24ರಿಂದ 28 ಈ 5 ದಿನಗಳಲ್ಲಿ ನಿಮಗೆ ಅನೇಕ ರೀತಿಯ ನಷ್ಟ ಕಷ್ಟಗಳಾಗುವಂಥದ್ದು, ಮಾನಸಿಕವಾಗಿ ಏನು ಒತ್ತಡಗಳು ಹೆಚ್ಚಳಾಗುವಂಥದ್ದು, ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಯಾವುದೇ ಪ್ರಯತ್ನ ಮಾಡೋದ್ರಲ್ಲಿ ವಿಫಲತೆಗಳು ಆಗುವಂಥದ್ದು, ಸರ್ಕಾರದಿಂದ ನೋಟಿಸ್ ಅಥವಾ ದಂಡನೆಗಳು ಬರುವಂಥದ್ದು, ಈ ರೀತಿ ಎಲ್ಲ ಮನಸ್ಸಿಗೆ ಆತಂಕ ಅಥವಾ ಬೇಜಾರಾಗುವಂಥ ಘಟನೆಗಳು 24ರಿಂದ 28ರ ಅವಧಿಯಲ್ಲಿ ಬರುತ್ತೆ. ಕೊನೆಯ 2 ದಿನಗಳು 29, 30 ಸೆಪ್ಟೆಂಬರ್ 29, 30 ನಿಮಗೆ ಅತ್ಯಂತ ಶುಭವೂ ಲಾಭದಾಯಕವಾಗಿರುತ್ತೆ. ವ್ಯಾಪಾರ ಉದ್ಯಮ ಪ್ರಗತಿ, ಅಂದುಕೊಂಡಂತೆ ಕೆಲಸ ಕಾರ್ಯ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಉದ್ಯೋಗದ ರೈತರಿಗೆ ಉದ್ಯೋಗ ಸಿಗುವಂಥದ್ದು, ವ್ಯಾಪಾರ ಮಾಡುವ ವ್ಯಾಪಾರದಲ್ಲಿ ಅಭಿವೃದ್ಧಿ, ಅದೇ ರೀತಿ ನಿಮ್ಮ ಬಂಧು ಅಥವಾ ಮಿತ್ರರಿಂದ ಸಹಾಯಗಳು ಸಿಗುವಂಥ ಅವಕಾಶ 29, 30ರಲ್ಲಿ ಬರಲಿದೆ. ಇವೆಲ್ಲವೂ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಚಂದ್ರ ನಿಮಗೆ ವಿರುದ್ಧವಾಗಿರುತ್ತೆ ಅನ್ನೋದನ್ನು ಗಮನಿಸ್ತಾ ಇದ್ದು, ಸುಮಾರು 16 ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ಒಂದು ವಿಶೇಷವಾದ ಒಲವು ಸಿಗಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಚಂದ್ರನ ಬೆಂಬಲ ಇಲ್ಲದೇ ಇದ್ದ ದಿನ ನಮಗೆ ತುಂಬ ಕಷ್ಟ ಬರುತ್ತಾ, ನಷ್ಟ ಬರುತ್ತಾ ಹಾಗೇನೋ ನೀವು ಭಾವಿಸಬೇಕಾಗಿಲ್ಲ. ಅಲ್ಲಿ ಇತರ ಗ್ರಹಗಳ ಬೆಂಬಲ ನಿಮಗೆ ಇದ್ದೇ ಇರುತ್ತೆ, ಅವೇನು ನಷ್ಟ ಆಗೋದಿಲ್ಲ. ಹಾಗಾಗಿ ಇವೆಲ್ಲವನ್ನ ಕೆಲವು ಸಾಂಕೇತಿಕವಾಗಿ ಹೇಳಲಾಗಿದೆ.
ಇನ್ನು ನೀವು ಗಮನಿಸುವಂಥ ವಿಚಾರದಲ್ಲಿ ಈ ತಿಂಗಳಲ್ಲಿ ನಿಮಗೆ ಯಾವ್ಯಾವ ಗ್ರಹಗಳ ಒಂದು ಅನುಗ್ರಹ ಇರೋ ಅದಕ್ಕೆ ಅನುಸಾರ ಬಣ್ಣ ಮತ್ತು ಸಂಖ್ಯೆಗಳನ್ನು ಗಮನಿಸಿದಾಗ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ತಿಂಗಳ ಪೂರ್ತಿ ನಿಮಗೆ ಅಲ್ಲಿ ಶುಕ್ರನ ಕೃಪೆ ಇರುವ ಕಾರಣ ನೀವು ಸಂಖ್ಯೆ 6 ಮತ್ತು ವೈಟ್ ಬಣ್ಣವನ್ನು ಬಳಸುವಂಥದ್ದು. ಇನ್ನು ರವಿಯ ಕೃಪೆ ನಿಮಗೆ 17ಕ್ಕೆ ಆರಂಭ, 17ರ ಬಳಿಕ ಆರಂಭ ಆಗುವಂಥದ್ದು. ಹಾಗಾಗಿ ನೀವು 17ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 17ರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಬುಧನ ಅನುಗ್ರಹ ನಿಮಗೆ 14ರಿಂದ ಆರಂಭ ಆಗುತ್ತೆ, 14ರವರೆಗೆ ಇರುತ್ತೆ. ಹಾಗಾಗಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ಸೆಪ್ಟೆಂಬರ್ 1ರಿಂದ 14ರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ರೆಡ್ ಅಥವಾ ಕೆಂಪು ಬಣ್ಣವನ್ನು 12ರವರೆಗೆ ಬಳಸಿಕೊಳ್ಳಿ. ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ನಂಬರ್ 9 ಈ ಸೆಪ್ಟೆಂಬರ್ 6ರಿಂದ 12ರವರೆಗೆ ಬಳಸಿಕೊಳ್ಳುವಂಥದ್ದು. ಮಂಗಳನ ಅನುಗ್ರಹ ನಿಮಗೆ 12ರವರೆಗೆ ಅಷ್ಟೇ ಇರುತ್ತೆ. ಹಾಗಾಗಿ ವೈಟ್ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸುವಂಥದ್ದು, ಆರೆಂಜನ್ನು 17ರಿಂದ ಬಳಸಿಕೊಳ್ಳುವಂಥದ್ದು, ಗ್ರೀನನ್ನು 14ರವರೆಗೆ ಬಳಸಿಕೊಳ್ಳುವಂಥದ್ದು, ರೆಡ್ಡನ್ನು 12ರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವ ನಿಮಗೆ ದಿನಗಳಲ್ಲಿ ಪ್ರತ್ಯೇಕವಾಗಿ ಹೇಳಿದ್ದೀನಿ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ತಿಂಗಳಲ್ಲಿ ಬರತಕ್ಕಂಥ ಒಂದು ಗ್ರಹಗಳ ಬೆಂಬಲದ ವಿಚಾರ ನಡೆಯಿತು. ಇನ್ನು ನಿಮಗೆ ಗ್ರಹಗಳ ಕೊರತೆ ಇರುವಂಥ ಯಾವ ನಿವೃತ್ತಿ ಮಾಡಬೇಕಂದ್ರೆ ಅಲ್ಲಿ ವಿಶೇಷವಾಗಿ ನಿಮಗೆ ರವಿ, ಕುಜ, ಬುಧ, ಗುರು, ಶನಿ, ರಾಹು, ಕೇತುಗಳು ಈ ತಿಂಗಳಲ್ಲಿ ವಿರುದ್ಧವಾಗಿರ್ತಾರೆ. ಅಂಥ ದೋಷ ಪರಿಹಾರಾರ್ಥವಾಗಿ ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದು, ನರಸಿಂಹ ಸ್ವಾಮಿ ಭಕ್ತಿ ಮಾಡ್ಬೋದು, ಅಥವಾ ನಾರಾಯಣ ಅಥವಾ ವಿಷ್ಣು ರಂಗನಾಥನ ಭಕ್ತಿ ಮಾಡುವಂಥದ್ದು, ಗುರು ದತ್ತಾತ್ರೇಯ ಅಥವಾ ಯಾವುದೇ ಗುರು ಸ್ವರೂಪವನ್ನು ಪೂಜೆ ಮಾಡುವಂಥದ್ದು, ಅದೇ ರೀತಿ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಮಾಡ್ಬೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಮುಂತಾದನ್ನು ಪಠನೆ ಮಾಡುವಂಥದ್ದು. ಆಸಕ್ತಿ ಉಳ್ಳಂಥವರು ದಾನ ಧರ್ಮಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಈ ಸರಳವಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದಿಂದ ನೀವು ಉತ್ತಮವಾದ ದೋಷಗಳ ಫಲಿತಾಂಶವನ್ನು ಪಡೆದುಕೊಳ್ಬೋದು. ಸೆಪ್ಟೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.